ತತ್ಕ್ಷೇತ್ರಂ ಯಚ್ಚಯ ಕೃಚ್ಚ ಯದ್ವಿಕಾರೀಯತಶ್ಚ ಯತ್ ಸಚಯೋ ಯತ್ ಪ್ರಭಾವಶ್ಚ ತತ್ಸಮಾಸೇನ ತೇ ಶೃಣು. ಕೃಷ್ಣ ಪರಮಾತ್ಮ ಮತ್ತೆ ಹೇಳ್ತಾ ಇದ್ದಾನೆ, ಅರ್ಜುನ, ಈ ಕ್ಷೇತ್ರ ಅಂತ ಈ ಶರೀರವನ್ನು, ಈ ಜಗತ್ತನ್ನು ಕರೀತಾರಲ್ಲ, ಅದರ ಸ್ವರೂಪ ಏನು, ಅದು ಎಷ್ಟು ವಿಧವಾಗಿದೆ, ಅದರಿಂದ ಏನೆಲ್ಲ ಕಾರ್ಯಗಳು ನಮ್ಮ ಮೇಲೆ ಪರಿಣಾಮಗಳು ಉಂಟಾಗತ್ತೆ, ಇದು ಯಾರಿಂದ ಪ್ರವೃತ್ತಿ ಆಗ್ತಾ ಇದೆ, ಅವನ ಇದನ್ನು ಪ್ರವೃತ್ತಿ ಮಾಡುವಂತಹ ಭಗವಂತನ ಸಾಮರ್ಥ್ಯ ಏನು, ಅದೆಲ್ಲ ನಿಂಗೆ ನಾ ಹೇಳ್ತೇನೆ ಅಂತ ಹೇಳ್ತಾ, ಋಷಿಭಿಃ ಬಹುಧಾ ಗೀತಂ ಛಂದೋಭಿಃ ವಿವಿಧೈ ಪೃಥಕ್ ಬ್ರಹ್ಮಸೂತ್ರ ಪದೈಶ್ಚೈವ ಹೇತು ಮದ್ಭಿರ್ವಿನಿಶ್ಚಿತಂ. ಈಗ ನಿನಗೆ ನಾ ಏನು ಹೇಳ್ತಾ ಇದ್ದೀನಲ್ಲ ಈ ಕ್ಷೇತ್ರ ಕ್ಷೇತ್ರಜ್ಞನ ಬಗ್ಗೆ, ಹಿಂದೆ ಅನೇಕ ಜನ ಜ್ಞಾನಿಗಳು ಇಡೀ ತಮ್ಮ ಜೀವನವನ್ನು ಇದರ ಅರಿವಿಗಾಗಿ ಮೀಸಲಿಟ್ಟು ಈ ವಿಷಯವನ್ನು ತಿಳಿದಿದ್ದಾರೆ. ತಿಳಿದದ್ದನ್ನು ಗ್ರಂಥಗಳಲ್ಲಿ ವರ್ಣನೆ ಮಾಡಿದ್ದಾರೆ, ವೇದಗಳು ವರ್ಣಿಸಿದೆ. ಅನೇಕ ಯುಕ್ತಿಗಳಿಂದ ಅದನ್ನು ವೇದವ್ಯಾಸದೇವರು ಬ್ರಹ್ಮಸೂತ್ರದಲ್ಲಿಯೂ ತಿಳಿಸಿದ್ದಾರೆ. ಹಾಗಾಗಿ ತಿಳಿದುಕೊಳ್ಳಬೇಕಾದಂತಹ ಒಟ್ಟು ವಿಷಯ, ಜ್ಞಾನಪ್ರಾಪ್ತಿಗೆ ಬೇಕಾದಂತಹ ವಿಷಯಗಳೇನಿದೆ ಅದನ್ನೆಲ್ಲ ನಿನಗೆ ಹೇಳ್ತೇನೆ. ಮಹಾಭೂತಾನ್ಯಹಂಕಾರೋ ಬುದ್ಧಿರವ್ಯಕ್ತಮೇವ ಚ ಇಂದ್ರಿಯಾಣಿ ದಶೈಕಂಚ ಪಂಚ ಇಂದ್ರಿಯ ಗೋಚರ ಇಚ್ಛಾ ದ್ವೇಷ ಸುಖಂ ಸಂಗಾತ ಚೇತನಾ ಧೃತಿ ಏತತ್ ಕ್ಷೇತ್ರಂ ಸಮಾಸೇನ. ಹಿಂದೆ ಹೇಳಿದಂತಹ ಪಂಚಮಹಾಭೂತಗಳು, ಅಹಂಕಾರ ಇವೆಲ್ಲ ಸೇರಿ ಒಟ್ಟು ಇದನ್ನು ಕ್ಷೇತ್ರ ಅಂತ ಕರೀತಾ ಇದ್ದಾರೆ. ಇಂಥ ಕ್ಷೇತ್ರದ ಬಗ್ಗೆ ಈ ಎಲ್ಲ ತತ್ವಗಳ ಅರಿವಿಗೋಸ್ಕರವಾಗಿ 20 ಸಾಧನೆಗಳನ್ನು ಕೃಷ್ಣ ಹೇಳ್ತಾನೆ. ನಿಮಗಿದರ ಅರಿವಿಗೆ ಬರಬೇಕು ಅಂತಾದರೆ, ಈ ಕ್ಷೇತ್ರದ ಪರಿಚಯ ನಿಮಗಾಗಬೇಕಾದ್ರೆ, ಇದರ ಒಳಗಿದ್ದು ನಿಯಮನ ಮಾಡುವ ಭಗವಂತನ ಪರಿಚಯ ನಿಮಗಾಗಬೇಕಾದ್ರೆ, ಇಲ್ಲಿ ಕೃಷ್ಣ ವಿಶೇಷವಾಗಿ 20 ಧರ್ಮಗಳ ನಿರೂಪಣೆ ಮಾಡ್ತಾನೆ. ಧರ್ಮ ಅಂದರೆ ಧಾರಣಾತ್ ಧರ್ಮ ಇತ್ಯುಚ್ಯತೆ, ಧಾರಣೆ ಮಾಡಲಿಕ್ಕೆ ಯೋಗ್ಯವಾದದ್ದು. ಧರ್ಮ ಅಂದರೆ ಗುಣಧರ್ಮಗಳು, ಕ್ವಾಲಿಟಿಗಳು ನಿಮ್ಮ ಜೀವನದಲ್ಲಿ ನೀವು ಅಳವಡಿಸಿಕೊಳ್ಳಬೇಕಾದ್ದು.
ಕೃಷ್ಣ ಹೇಳ್ತಾ, ಅಮಾನಿತ್ವಂ ಅದಂಬಿತ್ವಂ ಅಹಿಂಸಾ ಕ್ಷಾಂತ್ರಿರಾರ್ಜವಂ ಆಚಾರ್ಯೋಪಾಸನಂ ಶೌಚಂ ಸ್ಥೈರ್ಯಂ ಆತ್ಮವಿನಿಗ್ರಹ ಇಂದ್ರಿಯಾರ್ಥೇಶು ವೈರಾಗ್ಯಂ. 5 ಶ್ಲೋಕಗಳಲ್ಲಿ 20 ಧರ್ಮಗಳನ್ನು ಭಗವಂತ ವರ್ಣನೆ ಮಾಡ್ತಾ ಇದ್ದಾನೆ. ಇದು ಯಾವುದಿದು 20 ಧರ್ಮಗಳು? ಒಂದು, ಮೊದಲನೇದಾಗಿ ಅಮಾನಿತ್ವಂ. ಅಮಾನಿತ್ವ ಅಂದರೆ ತನ್ನ ಬಗ್ಗೆ ತುಂಬ ಮಾಡಿ ಯಾರ ಹತ್ರ ಹೇಳ್ಕೊಳ್ಬಾರ್ದು. ಹೇಳ್ಕೊಳ್ಳೋದು ಅಂದರೆ ಕೆಲವರು ಮಾತಾಡುವಾಗ ಹೇಳ್ತಾರೆ, ನನ್ನ ಏನು ಅನ್ಕೊಂಡಿದ್ದೀರಿ ಅಂತ ಶುರು ಮಾಡ್ತಾರೆ. ಶುರು ಮಾಡುವಾಗಲೇ ಇನ್ನು ಕೆಲವರು ಹೀಗಂತಾರೆ, ನಿಮಗೆ ನನ್ನ ಬಗ್ಗೆ ಇನ್ನೂ ಪರಿಚಯ ಇಲ್ಲ ಅಂತ ಅನ್ಸತ್ತೆ, ಏನು ಭಾರಿ ಇವನ್ ಪರಿಚಯ ಮಾಡ್ಕೊಳ್ಳಿಕ್ಕೆ, ತಮ್ಮ ಬಗ್ಗೆ ಭಾರೀ ಹೇಳ್ಕೊಳ್ಳೋದು. ಇದು ಅಮಾನಿತ್ವಂ. ಅಮಾನಿತ್ವ ಅಂದರೆ ಆತ್ಮಸ್ತುತಿಯನ್ನು ಮಾಡಿಕೊಳ್ಳಬಾರದು. ಏನು ಮಾಡಿದ್ರು ಇನ್ನೊಬ್ಬರ ಹತ್ರ ಹೇಳಬಾರ್ದು. ನಾವು ಮಾಡಿದ್ದೇ ಚೂರಿರತ್ರಿ, ಊರಿಗೆಲ್ಲ ಹೇಳ್ಕೊಂಡು ಬಂದಿರ್ತೀವಿ. ನಾನು ಯಾವಾಗಲೂ ನೆನಪಿಸ್ತೇನೆ, ಇಲ್ಲಿ ಅದು ನೋಡ್ಲಿಕ್ಕೆ ಸಿಗಲ್ಲ, ನೀವು ನಮ್ಮೂರ ಕಡೆ ಬರಬೇಕು. ಕೆಲವರು ಈ ಮಠ ಮಂದಿರಗಳಿಗೆ pravachana ಗಿವಚನ ಕೇಳಲಿಕ್ಕೆ ಬಂದವ್ರಿಗೆ, ಗುಂಪಲ್ಲಿ ಕೂತವ್ರಿಗೆ ಸೆಕೆ ಆಗಬಾರ್ದು ಅಂತ ಫ್ಯಾನ್ ಕೊಟ್ಟಿರ್ತಾರೆ. ಆ ಕೊಟ್ಟವ್ರ ಹೆಸರು ಫ್ಯಾನಿನ ರೆಕ್ಕೆ ಮೇಲೆ ಬರ್ಸ್ಬಿಟ್ಟಿರ್ತಾರೆ. ಆ ಫ್ಯಾನ್ ಹಾಕಕ್ಕೆ ಬಿಡಲ್ಲ. ಫ್ಯಾನ್ ಹಾಕಿದ್ರೆ ನಮ್ಮ ಹೆಸರು ಕಾಣಲ್ವಲ್ಲ, ಆಫ್ ಮಾಡಿ ಅಂತಾರೆ. ಇರೋದೇ ಹಾಕಕ್ರಿ, ಅವ್ರಿಗೆ ಹಾಕೋದು ಮುಖ್ಯ ಅಲ್ಲ, ತಮ್ಮ ಹೆಸರು ಮುಖ್ಯ. ಕೆಲವರು ದೇವರಿಗೆ ಏನಾರು ಮಾಡಿಸ್ಕೊಟ್ಟು ಬಂದಾಗ ಹೋದಾಗೆಲ್ಲ ದೇವರಿಗೆ ನೆನಪಿಸ್ತಿರ್ತಾರೆ, ಈ ಕವಚ ನಾನೇ ಮಾಡಿಸ್ಕೊಟ್ಟಿದ್ದು, ನಾನೇ ಮಾಡಿಸ್ಕೊಟ್ಟಿದ್ದು. ದೇವ್ರಿಗೆ ಇಷ್ಟು ಬೇಜಾರಾಗಿರುತ್ತೆ, ಇವನು ಯಾಕಾರು ಕವಚ ಮಾಡಿಸ್ಕೊಟ್ನಪ್ಪ ಅಂತ. ನೀವು ಯಾರಿಗಾರು ಆಚಾರ್ಯಗೆ ಒಂದು ಮಡಿ ಕೊಟ್ಟು ಆಚಾರ ಸಿಕ್ಕಾಗೆಲ್ಲ ಇವ್ರಿಗೆ ನಾನೇ ಕೊಟ್ಟಿದ್ದು, ನಾನೇ 10 ಸತಿ ಹೇಳಿದ್ರೆ ಅವ್ರು ಇದ್ದದ್ದನ್ನು ಬಿಚ್ಚಿಕೊಟ್ಟು ಹೊಟ್ಟೋಗ್ಬಿಡ್ತಾರೆ. ಬೇಡ ಬೇಡ ಹಾಳಾಗೋಲಿ, ಮರ್ಯಾದೆ ಹೋದ್ರೂ ಪರವಾಗಿಲ್ಲ ಅಂತಾರಲ್ಲ. ಆತ್ಮಸ್ತುತಿಯನ್ನು ಮಾಡ್ಕೊಳ್ಬಾರ್ದು. ನಾನು ಅಂಥವ, ನಾನು ಇಂಥವ, ನಾನು ಅಷ್ಟು ಮಾಡಿದ್ದೇನೆ, ನಾನು ಇಷ್ಟು ಮಾಡಿದ್ದೇನೆ. ನಮ್ಮನೇಲಿ ನನ್ನ ಬಿಟ್ಟರೆ ಏಕಾದಶಿ ಯಾರೂ ಮಾಡಲ್ಲ. ಯಾರು ಏಕಾದಶಿ ತಿಂತಿದ್ರೆ ಅವ್ರಿಗೆ ಇವ್ರಿಗೆ ಎನ್ಕರೇಜು, ನಿಮ್ಮ ಕೈಲಾಗಲ್ಲ ನೀವು ತಿಂದ್ಬಿಡಿ, ನಾನು ಭಾರಿ ಗ್ರೇಟ್, ನಾನೊಬ್ಬನೇ ಮಾಡೋದು ಹೀಗಂತಿರ್ತಾರೆ. ನಿಮಗೆಲ್ಲ ಚಾತುರ್ಮಾಸ್ಯ ಮಾಡೋ ಯೋಗ್ಯತೆ ಇಲ್ಲ, ನನ್ನ ನೋಡಿ ಹೀಗನ್ನೋದು. ಅದೆಲ್ಲ ಆತ್ಮಸ್ತುತಿ ಮಾಡ್ಕೊಳ್ಬಾರ್ದಂತೆ. ಆತ್ಮಸ್ತುತಿ ಮಾಡಿಕೊಂಡ್ರೆ ತುಂಬ ಮಹಾಪಾಪ, ಅದನ್ನು ಮಾಡ್ಕೊಳ್ಬಾರ್ದು. ಯಾರು ಆತ್ಮಸ್ತುತಿ ಮಾಡ್ತಾರೆ ಅವರ ಬಾಯಲ್ಲಿ ಪರಮಾತ್ಮನ ಸ್ತುತಿ ಬರೋಲ್ಲ, ದೇವರ ಸ್ತೋತ್ರ ನೆನಪಿಗೆ ಬರಲ್ಲ. ಆಮೇಲೆ ಅದಂಬಿತ್ವಂ.
ಡಂಬಾಚಾರ. ಡಂಬಾಚಾರ ಅಂದರೆ ನಾನೇನು, ನನ್ನ ಯೋಗ್ಯತೆ ಏನು ನಿಮಗೆ ಗೊತ್ತಿಲ್ಲದೆ ಇದ್ರೂ ನಂಗೆ ಗೊತ್ತಿದೆ, ನನ್ನ ಯೋಗ್ಯತೆ ನಂಗೆ ಗೊತ್ತಿಲ್ವೇ? ಆದ್ದರಿಂದ ಗೊತ್ತಿರೋರ ಮುಂದೆ ಗೊತ್ತಿಲ್ಲದವರು ಗೊತ್ತಿರುವಂತೆ ನಟನೆ ಮಾಡ್ತಾರಲ್ಲ, ಇದು ಡಂಬಾಚಾರ. ಏನೂ ಗೊತ್ತಿರಲ್ಲ, ಆ ಏನೂ ಗೊತ್ತಿಲ್ಲ ಅನ್ನೋದೇ ಗೊತ್ತಿಲ್ಲ, ಅದು ಪ್ರಾಬ್ಲಮ್. ಅವ್ರು ಏನು ಅನ್ಕೊಂಡಿರ್ತಾರೆ, ನಂಗೇನು ಗೊತ್ತಿಲ್ಲ ಅಂದ್ಕೊಂಡ್ಬಿಟ್ಟಿರ್ತಾರೆ. ಎಲ್ಲ ಗೊತ್ತು ಅನ್ನೋದೇ ಅಹಂಕಾರ, ಎಲ್ಲ ಗೊತ್ತು ಅನ್ನುವಂತೆ ನಿಮ್ಮ ಬಿಹೇವಿಯರ್ ಅಲ್ಲ, ಇದು ಡಂಬಾಚಾರ. ಅದನ್ನು ಮಾಡಬಾರ್ದು. ತತ್ವಜ್ಞಾನಾರ್ಥ ದರ್ಶನಂ, ತತ್ವಜ್ಞಾನಕ್ಕೋಸ್ಕರವಾಗಿ ನಿರಂತರವಾಗಿ ತತ್ವಜ್ಞಾನ ಅಂದರೆ ನೋಡಿ, ಬುಕ್ ಓದಿ, ನಿರಂತರ ಶ್ರವಣ ಮಾಡಿ, ಗುರುಗಳ ಸೇವೆ ಮಾಡಿ, ಏನೆಲ್ಲ ನಾಲೆಡ್ಜ್ ಪಡಿತೀರಿ, ಆ ನಾಲೆಡ್ಜ್ ಒಳಗೆ ಪರ್ಫೆಕ್ಷನ್ ಪಡಿತೀರಿ, ಇದನ್ನು ಪರೋಕ್ಷ ಜ್ಞಾನ ಅಂತ ಕರೀತಾರೆ. ಈ ಪರೋಕ್ಷ ಜ್ಞಾನದಿಂದ ಪರಮಾತ್ಮನಲ್ಲಿ ನಿಶ್ಚಲವಾದ ಪ್ರೇಮ ಮಾಡಿದರೆ ಕ್ಷೇತ್ರಜ್ಞನ ಪರಿಚಯ ಆಗತ್ತೆ, ಅದಕ್ಕೆ ಅಪರೋಕ್ಷ ಜ್ಞಾನ ಅಂತ ಕರೀತಾರೆ. ಅಂತಹ ಅಪರೋಕ್ಷ ಜ್ಞಾನ ಪಡೆಯುವ ಸಲುವಾಗಿ ನಿರಂತರ ಪ್ರಯತ್ನ ಮಾಡಬೇಕು. ಕೆಲವರು ಪ್ರಯತ್ನನೇ ಮಾಡಲ್ಲ. ಅಯ್ಯೋ ಈ ಜನ್ಮಕ್ಕೆ ಇಷ್ಟೇ ಬಿಡಿ ಆಚಾರ, ನಿಮ್ದೆಲ್ಲ ಕೇಳ್ತಾ ಇದ್ರೆ ಮಾಡಬೇಕು ಅಂತ ಅನ್ಸತ್ತೆ. ಅಯ್ಯೋ ಈ ಏಜಲ್ಲಿ ಇನ್ನೇನು ಮಾಡೋದು, ಎಲ್ಲ ಮುಗೀತು, ನಂದೆಲ್ಲ ಮುಗೀತಾ, ಈ ಜನ್ಮಕ್ಕಂತೂ ಆಗ ನೋಡೋಣ ಮುಂದಿನ ಜನ್ಮಕ್ಕೆ. ಅಲ್ಲರಿ, ಮುಂದಿನ ಜನ್ಮವು ನಿಮಗೆ ಮನುಷ್ಯಂದೇ ಬರುತ್ತೆ ಅಂತ ಯಾರಾದರೂ ಬಾಂಡಲ್ಲಿ ಬರ್ಕೊಟ್ಟಿದ್ದಾರಾ? ಈಗ ಕಳ್ಕೊಂಡ್ರಿ ಅಂದರೆ ಮುಗೀತು, ಮರಳಿ ಈ ಪರಿ ಜನ್ಮ ಬರುವ ಹವಣಿಕೆಯಂತೂ ಇಲ್ಲ. ಕೆಲವರು ಅನ್ಕೊಂಡ್ಬಿಟ್ಟಿದ್ದಾರೆ, ಒಂದು ಸತಿ ಮನುಷ್ಯರಾಗ್ಬಿಟ್ರೆ, ಒಂದು ಸತಿ ಬ್ರಾಹ್ಮಣರಾಗ್ಬಿಟ್ರೆ, ಒಂದು ಸತಿ ಉತ್ತಮರಾಗ್ಬಿಟ್ರೆ ಕಂಟಿನ್ಯೂ ಇದೇ ಸಿಕ್ಬಿಡುತ್ತೆ ಅಂತ. ಏನಿಲ್ಲ ನೋಡಿ, ಎತ್ತರದಲ್ಲಿದ್ದವನು ಕೆಳಗೆ ಬೀಳುವ ಪ್ರಸಂಗ ತುಂಬ ಇದೆ, ಕೆಳಗೆ ಇರುವವ ಬೀಳುವ ಪ್ರಸಂಗವೇ ಇಲ್ಲ. ನಿಜವಾಗಿಯೂ ನೀವು ಜೀವನದಲ್ಲಿ ಎತ್ತರದಲ್ಲಿದ್ದೇನೆ ಅಂತ ಅಂದುಕೊಂಡಿದ್ರೆ ಕೆಳಗೆ ನೋಡಲಿಕ್ಕೆ ಹೋಗಬೇಡಿ, ಬಿದ್ರಿ ಏನು ಸಿಗಲ್ಲ. 1 2 3 4 ಮೆಟ್ಲಿಂದ ಬಿದ್ದರೆ ಸ್ವಲ್ಪ ಏನೋ ಸ್ಕ್ರ್ಯಾಚಸ್ ಆಗತ್ತೆ, ತರ್ಚ್ಕೊಳ್ಳುತ್ತೆ ಅಷ್ಟೇ. ನಾವು ನೀವೆಲ್ಲ 84 ಲಕ್ಷ ಯೋನಿಗಳನ್ನು ಕಳೆದು ಮಾನವ ಜನ್ಮ ಬಂದಿದೆ. ಇಲ್ಲಿಂದ ಬಿದ್ರಿ, ಚೂರು ಸಾಧನೆ ಮಾಡಲಿಲ್ಲ, ಸ್ವಲ್ಪ ಕೃಷ್ಣ ಹೇಳ್ತಾನೆ, ಹಿಂದೆ ಹೇಳಿದ್ದಾನೆ, ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋದ್ಭಯ. ನಿಮಗೆ 99 ವಯಸ್ಸಾದಾಗ ಭಗವಂತನ ಬಗ್ಗೆ ತಿಳ್ಕೊಳ್ಬೇಕು ಅನ್ನುವ ಬುದ್ಧಿ ಬಂದಾಗ, ತಪ್ಪು ಮಾಡಿಬಿಟ್ಟೆ ದೇವರೇ ಕ್ಷಮ ಮಾಡು, ಇವತ್ತಿಂದ ಕಲಿತೀನಿ ಅಂದರೂ ನಿಮಗೆ ಉತ್ತಮವಾದ ಜನ್ಮವನ್ನು ದೇವರು ಕೊಡ್ತಾನೆ. ಅವನು ಇಷ್ಟು ಕರುಣಾಮಯಿ.
ನೀವೇ ಫಿಕ್ಸ್ ಮಾಡ್ಕೊಂಡ್ಬಿಟ್ರೆ ನನಗೆ ಈ ಜನ್ಮದಲ್ಲಿ ಆಗೋಲ್ಲ, ನನ್ನ ಕತೆ ಮುಗೀತು. ಈ 50 40 50 ಆಗುವಾಗಲೇ ನಾವು ಫೈನಲಾಗಿ ಆಗ್ಬಿಟ್ಟಿರ್ತೀವಿ ರೀ. ನಮ್ಮಜ್ಜಿ ನಿಮ್ಮಜ್ಜಿ 97 96 ಆದರೂ ಇನ್ನು ಅಲ್ಲಿ ಹೋಗ್ಬೇಕು, ಇದು ಮಾಡಬೇಕು. ಎಂಥ ಉತ್ಸಾಹದ ಜೀವನ! ನಮ್ಗೆ ಉತ್ಸಾಹಕ್ಕೆ ಬರ, ಉತ್ಸಾಹವೇ ಇಲ್ಲ ಅಲ್ವಾ? ಹಾಗಿರಬಾರ್ದು. ತತ್ವಜ್ಞಾನ ದರ್ಶನವನ್ನು ನಿರಂತರ ಮಾಡಬೇಕು ಅನ್ನುವ ಬಯಕೆ ಬೇಕು ಅಂತ ವರ್ಣನೆ ಮಾಡ್ತಾ ಇದ್ದಾರೆ. ಇದಿಷ್ಟು ಯಯೇವಂ ವೇತ್ತಿ ಪುರುಷಂ ಪ್ರಕೃತಿಂಚ ಗುಣೈಃ ಸಹ ಸರ್ವತಾ ವರ್ತಮಾನೋಪಿ ನ ಸ ಭೂಯೋಭಿಜಾಯತೆ. ಯಾರು ಈ ಎಲ್ಲ ಗುಣಗಳನ್ನು ಧರ್ಮಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಕ್ಷೇತ್ರ ಮತ್ತು ಕ್ಷೇತ್ರಜ್ಞನನ್ನು, ಜೀವ ಮತ್ತು ಪರಮಾತ್ಮ ಅನ್ನುವಂಥ ಎರಡು ಬಗೆಯ ಪುರುಷ ಮತ್ತು ಜಡಚೇತನ ರೂಪ, ಈ ಎರಡು ವಿಧದ ಪ್ರಕೃತಿ ಯಾರು ತಿಳ್ಕೊಳ್ತಾನೋ ಅವನು ನೋಡಿ, ದೇವರನ್ನು ತಿಳಿದವ, ಜಗತ್ತನ್ನು ತಿಳಿದವ, ಕ್ಷೇತ್ರ ಮತ್ತು ಕ್ಷೇತ್ರಜ್ಞ ಇಬ್ಬರನ್ನ ಪರಿಚಯ ಮಾಡಿಕೊಂಡವ, ರಾಂಗ್ ರೂಟಲ್ಲಿದ್ದರೂ ಕೂಡ ಅವನು ಹಾಳಾಗಲ್ಲ, ನಾನು ಅವನ ಕೈ ಹಿಡಿದು ಉದ್ಧಾರ ಮಾಡ್ತೇನೆ. ಪುಟ್ಟ ಪುಟ್ಟ ಮಕ್ಕಳನ್ನು ತಾಯಿ ಪಾರ್ಕಲ್ಲಿ ಮುಂದೆ ಬಿಟ್ಟಿರ್ತಾಳೆ, ಆ ಮಗು ಹಿಂದೆ ತಾಯಿ ಹೋಗ್ತಿರ್ತಾಳೆ. ಯಾಕೆ? ಎಲ್ಲಿಯಾದರೂ ಮಗು ರಾಂಗ್ ರೂಟಲ್ಲಿ ಹೋದರೆ, ಎಡವಿದ್ರೆ, ಬಿದ್ದರೆ ನೋಡ್ಕೊಳ್ಳಿಕ್ಕೆ ಆ ಮಗು ಚೆನ್ನಾಗಿ ನಂಬಿದ ಅಮ್ಮ ಹಿಂದೆ ಇರುವಂತೆ ಆ ಭಕ್ತರ ಹಿಂದೆ ನಾನಿರ್ತೇನೆ. ಏನೋ ಪ್ರಾರಬ್ಧ ಕರ್ಮವಶದಿಂದ, ಪ್ರಮಾದದಿಂದ ಅವರು ತಪ್ಪು ದಾರಿಯಲ್ಲಿ ಹೆಜ್ಜೆ ಇಟ್ಟರೂ ಕೂಡ, ಅಧರ್ಮ ಮಾರ್ಗದಲ್ಲಿ ಪ್ರವೃತ್ತರಾದರೂ ಕೂಡ, ನಸಭೂಯೋ ಬಿಜಾಯತೆ, ಮತ್ತೆ ಅವರು ಭೂಮಿ ಮೇಲೆ ಹುಟ್ಟದ ಹಾಗೆ ಅವರಿಗೆ ನಾನು ಅನುಗ್ರಹ ಮಾಡ್ತೇನೆ. ಪುನರಾವರ್ತಿ ರಹಿತವಾದಂತಹ ಉತ್ತಮವಾದ ಲೋಕ ಅವರಿಗೆ ಸಿಗುವ ಹಾಗೆ ನಾನು ನೋಡ್ಕೊಳ್ತೇನೆ. ಆದ್ದರಿಂದ ಜೀವನದಲ್ಲಿ 20 ಗುಣಗಳನ್ನು ನಾವು ಅಳವಡಿಸಿಕೊಂಡು ಆ ಭಗವಂತನ ಅನುಗ್ರಹವನ್ನು ಸಂಪಾದನೆ ಮಾಡಬೇಕು. ಧ್ಯಾನೇನ ಆತ್ಮನಿ ಪಶ್ಯಂತಿ ಕೇಚಿದಾತ್ಮಾನಮಾತ್ಮನ ಅನ್ಯೇ ಸಾಂಖ್ಯೇನ ಯೋಗೇನ ಕರ್ಮಯೋಗೇನ ಚಾಪರೇ. ಇಬ್ಬರು ಎರಡು ರೀತಿಯ ಜನ ಭಗವಂತನನ್ನು ಹೊಂತಾರೆ. ಕೆಲವರು ಬುದ್ಧಿಯಿಂದ ವಿಚಾರ ಮಾಡಿ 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 ದೇವರನ್ನು ಕುರಿತು ನಿರಂತರ ಪಾಠ ಪ್ರವಚನವನ್ನು ಹೇಳಿ ಕೇಳಿ ಉಪಾಸನೆ ಮಾಡಿ ಅವ್ರೇನು ಮಾಡ್ತಾರೆ, ಆತ್ಮಾನಂ ಆತ್ಮನ, ಅಂತರಂಗದ ಒಳಗೆ ದೇವರನ್ನು ಕಾಣ್ತಾರೆ. ಅಂತರಂಗದೊಳಗೆ ಹರಿಯ ಕಾಣದವ ಹುಟ್ಟು ಕುರುಡ. ಅವರು ಕಾಣ್ತಾರೆ. ಹೇಗೆ ಕಾಣ್ತಾರೆ? ಜ್ಞಾನ ಮಾರ್ಗದಿಂದ ಕಾಣ್ತಾರೆ. ಅದಕ್ಕೆ ಅಪರೋಕ್ಷ ಜ್ಞಾನ ಅಂತ ಕರಿತಾ ಇದ್ದಾರೆ. ಧ್ಯಾನ ಮಾರ್ಗ ಅದು.
ತಾವು ತಿಳಿದ ಶಾಸ್ತ್ರವನ್ನು ಆ ಮೂಲಕವಾಗಿ ಕರ್ಮಯೋಗ ಕರ್ಮನ್ಯಾಸವನ್ನು ಮಾಡ್ತಾ, ದೇವರು ಹೇಳಿದ ಕ್ರಮದಲ್ಲಿ ಧ್ಯಾನವನ್ನು ಮಾಡ್ತಾ, ಕ್ಷೇತ್ರ ಕ್ಷೇತ್ರಜ್ಞನನ್ನು ತಿಳಿದು ಆ ಕ್ಷೇತ್ರಜ್ಞನಾದ ಭಗವಂತನನ್ನು ಕಣ್ಣು ಮುಚ್ಚಿ ಒಳಗೆ ನೋಡ್ಕೊಳ್ತಾರವರು. ಇದು ಒಂದು ಕ್ರಮ. ಕೆಲವರು ಆ ಋಷಿಗಳು ತಮ್ಮ ಸ್ವಪ್ರತಿಭೆಯಿಂದ, ಶ್ರವಣಾದಿಗಳು ಏನಿಲ್ಲ, ಅವ್ರಿಗೆ ಹುಟ್ಟ ಪ್ರತಿಭೆ, ಅವರಿಗೆ ಭಗವಂತನನ್ನು ತಿಳಿದು ಅವರು ಹೃದಯದಲ್ಲಿ ದೇವರನ್ನು ಕಾಣ್ತಾರೆ. ಇನ್ನೂ ಕೆಲವರು ದೊಡ್ಡ ದೊಡ್ಡ ರಾಜರು, ಅವರೆಲ್ಲ ಕರ್ಮಯೋಗೇನ ಚಾಪರೆ. ಕೆಲವರು ಕರ್ಮಯೋಗ, ಜನಕ ಮಹಾರಾಜ ಮೊದಲಾದವರು ದೊಡ್ಡ ದೊಡ್ಡ ರಾಜರು ಅಶ್ವಮೇಧವೇ ಮೊದಲಾದ ಯಜ್ಞಗಳನ್ನು ಮಾಡಿ ಅದನ್ನು ಭಗವಂತನಿಗೆ ಅರ್ಪಣೆ ಮಾಡಿ ಅನೇಕ ಕರ್ಮಗಳನ್ನು ಮಾಡ್ತಾ ತಾವು ಮಾಡುವ ಎಲ್ಲ ಕರ್ಮಗಳನ್ನು ಭಗವಂತ ಮಾಡಿಸ್ತಾ ಇದ್ದಾನೆ ಎನ್ನುವ ಅರಿವಿನೊಂದಿಗೆ ವರ್ಣ ಆಶ್ರಮಕ್ಕೆ ವಿಹಿತವಾದ ಕರ್ಮವನ್ನು ಮಾಡಿ ಆ ಭಗವಂತನ ಪಾದಾರವಿಂದಕ್ಕೆ ಅರ್ಪಣೆ ಮಾಡುವ ಮೂಲಕ ಕರ್ಮಯೋಗದಿಂದಲೂ ಕೂಡ ಅಂತರ್ಯಾಮಿಯಾದ ಭಗವಂತನನ್ನು ಕಾಣ್ತಾರೆ. ಅಂತಹ ಕರ್ಮಯೋಗಿ ನೀನು ಕ್ಷತ್ರಿಯ, ನೀನು ಯುದ್ಧದ ಮೂಲಕವೇ ನನ್ನನ್ನು ಆರಾಧನೆ ಮಾಡಬೇಕು. ಅನ್ಯೇ ತ್ವೇವಮಜಾನಂತ ಶ್ರುತ್ವಾನ್ಯೇಭ್ಯ ಉಪಾಸತೆ ತೇಪಿ ಜಾತಿ ತರಂತೆ ವಾ ಮೃತ್ಯುಂ ಶ್ರುತಿಪರಾಯಣ. ಹೀಗೆ ಕೆಲವರು ಭಗವಂತನನ್ನು ಒಬ್ಬೊಬ್ಬರು ಜ್ಞಾನ ಮಾರ್ಗದಿಂದ ಕರ್ಮ ಮಾರ್ಗದಿಂದಲೂ ಕೂಡ ಭಗವಂತನನ್ನು ಹೊಂತಾರೆ. ಮತ್ತೆ ಪರಮಾತ್ಮನನ್ನು ತಿಳಿಯಲಾಗದಂತಹ ಮತ್ತೆ ಕೆಲವರು ಯಾರು ತಿಳಿದಿರ್ತಾರೋ ಅವರ ಸೇವಾದಿಗಳನ್ನು ಮಾಡಿ ಅವರಿಂದ ಭಗವಂತನ ಜ್ಞಾನವನ್ನು ತಿಳಿದು ಉಪಾಸನೆ ಮಾಡಿ ಅವರು ಕೂಡ ಮುಂದೊಮ್ಮೆ ತರಂತ್ಯೇವ ಈ ಮೃತ್ಯುವನ್ನು ದಾಟಿಯೇ ದಾಟ್ತಾರೆ, ಅವರು ಕೂಡ ಭಗವಂತನನ್ನು ಹೊಂತಾರೆ. ಹಾಗೆ ಜ್ಞಾನ, ಧ್ಯಾನ, ಕರ್ಮ, ಈ ಯೋಗಗಳು, ಜ್ಞಾನಯೋಗ, ಧ್ಯಾನಯೋಗ, ಕರ್ಮಯೋಗ, ಈ ವಿಶಿಷ್ಟವಾದ ಅನುಷ್ಠಾನವನ್ನು ಮಾಡ್ತಾ ಭಗವಂತನನ್ನು ತಿಳಿಯುವ ಸಾಮರ್ಥ್ಯ ಕೆಲವರದು. ಅವರು ಭಗವಂತನ ವಿಚಾರವನ್ನು ಸರಿಯಾಗಿ ಕೇಳ್ತಾ ಇರ್ತಾರೆ, ಅದು ಸದ್ಗತಿಗೆ ದಾರಿಯಾಗತ್ತೆ. ಅನ್ಯೇ ತ್ವೇವಮಜಾನಂತ ಶ್ರುತಾನೇಭ್ಯ ಉಪಾಸತೆ. ದೇವರ ಬಗ್ಗೆ ಕೇಳ್ತಾ ಇದ್ರೂ ಸಾಕು, ಒಂದಲ್ಲ ಒಂದಿನ ಭಗವಂತನ ಆ ಪರಮಾತ್ಮನ ಅನುಗ್ರಹ ಅವ್ರಿಗೂ ಆಗತ್ತೆ. ಇಂತಹ ಮತ್ತೆ ಪ್ರಕೃತಿ ಮತ್ತು ಪುರುಷ, ಪ್ರಕೃತಿ ಅಂದರೆ ಕ್ಷೇತ್ರ, ಪುರುಷ ಅಂದರೆ ಕ್ಷೇತ್ರಜ್ಞ, ಇವರಿಬ್ಬರ ಸಂಯೋಗ ಇಲ್ಲದೆ, ಅಂದರೆ ಆ ಲಕ್ಷ್ಮೀ ಮತ್ತು ನಾರಾಯಣ ಜಡ ಮತ್ತು ಚೇತನ ರೂಪ ಇವ್ಯಾವುದು ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಚೇತನಾಚೇತನಾತ್ಮಕವಾದ ಸಮಸ್ತ ಪ್ರಪಂಚದ ಒಳಗೆ ಆ ಭಗವಂತ ಒಂದೇ ತೆರನಾಗಿದ್ದಾನೆ. ಆ ಜಡವಾದ ಆ ಚೇತನವು ಏನೆಲ್ಲ ಜೀವಜಾತಗಳಿದೆ, ಆ ಮೇಲಿರುವಂತಹ ದೇಹಗಳು ಹೋಗುತ್ತೆ, ಆದರೆ ತಾನು ಮಾತ್ರ ಹಾಗೆ ಅಳಿಯೋಲ್ಲ, ನಾಶರಹಿತನಾದವ ಅವನು ಮಾತ್ರ ಅಚ್ಯುತ ಚ್ಯುತಿರಹಿತನಾಗಿರ್ತಾನೆ. ಹೀಗೆ ಆ ಭಗವಂತನನ್ನು ತಿಳಿದವನೇ ಜ್ಞಾನಿ, ಅವನು ಉತ್ತಮವಾದ ಗತಿಯನ್ನು ಹೊಂದ್ತಾ ಇದ್ದಾನೆ ಅಂತ ಹೇಳ್ತಾ, ಈ ಪ್ರಾಣಿಗಳು ಬೇರೆ ಬೇರೆ ಥರ, ಯದಾ ಭೂತ ಪೃಥಗ್ಭಾವಂ ಏಕಸ್ತಮನು ಪಶ್ಯತಿ ತತ ಏವ ಚ ವಿಸ್ತಾರಂ ಬ್ರಹ್ಮ ಸಂಪದ್ಯತೆ ತದಾ. ಪ್ರಾಣಿಗಳು ನೋಡಲಿಕ್ಕೆ ಬೇರೆ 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 ಥರ ಕಂಡರೂ ಕೂಡ ಜ್ಞಾನಿಯಾದವನಿಗೆ ಎಲ್ಲ ಪ್ರಾಣಿಗಳಲ್ಲಿ ಒಂದೇ ತೆರನಾದ ಭಗವಂತನನ್ನು ನೋಡ್ತಾನೆ. ಇದೆಲ್ಲ ಹಿಂದೆ ಹೇಳಿದ್ದ, ಶುನಿಚೈವ ಸ್ವಪಾಕೆ ಚ ಪಂಡಿತ ಸಮದರ್ಶಿನಃ. ಜ್ಞಾನಿಯಾದವನು ಸಮದರ್ಶಿ ಆಗ್ತಾನೆ. ಸಮದರ್ಶಿ ಅಂದರೆ ಎಲ್ಲರ ಒಳಗಿರುವ ಭಗವಂತನಲ್ಲಿ ಯಾವ ವ್ಯತ್ಯಾಸ ಇಲ್ಲ. ಮೇಲೆ ಕಾಣುವಂತಹ ಜೀವಗಳಲ್ಲಿ ಬೇರೆ ಬೇರೆಯಾಗಿ ಕಂಡರೂ ಅವುಗಳಲ್ಲಿ ತಾರತಮ್ಯ ಸತ್ಯ ಆದರೂ ಒಳಗಿರುವ ಭಗವಂತನಲ್ಲಿ ತಾರತಮ್ಯ ಇಲ್ಲ, ಅವನು ಒಬ್ಬನೇ ಒಂದೇ ತೆರನಾಗಿದ್ದಾನೆ ಅಂತ ಆ ಭಗವಂತನಿಗೆ ಯಾವ ರೀತಿಯ ಗೌರವವನ್ನು ಸಲ್ಲಿಸಬೇಕು ಆ ರೀತಿ ತಿಳಿದು ಭಜನೆ ಮಾಡ್ತಾನೆ. ಅವನು ಖಂಡಿತವಾಗಿ ಬ್ರಹ್ಮ ಸಂಪದ್ಯತೆ ತದಾ, ಖಂಡಿತವಾಗಿ ಅವನು ನನ್ನನ್ನು ಹೊಂತಾನೆ. ಭಗವಂತ ಅವನು ತ್ರಿಗುಣ ಅದಕ್ಕೆ ಬದ್ಧನಾದವ ಅಲ್ಲ, ನಾಶರಹಿತನಾದವ. ಅವ ಎಲ್ಲಿದ್ದರೂ, ಯಾವ ಪ್ರಾಣಿಗಳ ಒಳಗಿದ್ರೂ, ಯಾವ ದೇಶದಲ್ಲಿದ್ದರೂ, ಎಲ್ಲಿದ್ದರೂ ದುಃಖಾದಿ ದೋಷಗಳು ಮೇಲೆ ಕಾಣುವ ಪ್ರಾಣಿಗಳಿಗೆ ದುಃಖ ಇದೆ. ಸುಮ್ಮನೆ ಉದಾಹರಣೆ ಹೇಳ್ತೇನೆ, ಹಂದಿ ದುರ್ನಾತ ಹೊಡೆಯುವ ಕೊಚ್ಚೆ ಒಳಗಿರುತ್ತೆ. ಅಲ್ಲಿ 2 ನಿಮಿಷ ನಿಂತ್ಕೊಳ್ಳಿಕ್ಕೆ ನಿಮಗಾಗಲ್ಲ. ಆದರೆ ಆ ಹಂದಿ ಒಳಗೆ ಹುಟ್ಟಿದಾಗಿಂದು ಸಾಯೋವರೆಗೂ ಇರ್ತಾನಲ್ಲ, ಅವನಿಗೆ ಆ ದುರ್ನಾತ ಲೇಪ ಆಗೋಲ್ಲ. ಅಲ್ಲಿ ಭಗವಂತ ಇದ್ದಾನೆ, ಅವನಿಗೆ ಯಾವ ದೋಷಗಳು ಕೂಡ ಲೇಪ ಆಗೋಲ್ಲ. ಹೇಗೆ ಹಿಂದೆ ಹೇಳಿದ ಕೃಷ್ಣ, ಯಥಾಕಾಶ ಸ್ಥಿತೋ ನಿತ್ಯಂ ವಾಯು ಸರ್ವತ್ರ ಗೋ ಮಹಾನ್ ತಥಾ ಸರ್ವಾಣಿ ಭೂತಾನಿ ಮತ್ಸ್ಥಾನಿತ್ಯುಪದಾರಯ. ಹೇಗೆ ಗಾಳಿ ಎಲ್ಲ ಕಡೆ ಸಂಚಾರ ಮಾಡಿದರೂ ಯಾವುದೇ ಗುಣದೋಷವನ್ನು ತಾನು ಲೇಪ ಮಾಡಿಕೊಳ್ಳದೆ ಸಂಚಾರ ಮಾಡುತ್ತೋ ಹಾಗೆ ಎಲ್ಲ ಪ್ರಾಣಿ ಪ್ರಪಂಚದ ಒಳಗೆ ನನ್ನ ಇರುವು ಇದ್ದರೂ ಕೂಡ ಆ ಪ್ರಾಣಿಗಳಿಗೆ ಆಗುವಂಥ ಗುಣದೋಷಗಳು, ದುಃಖ ದುಮ್ಮಾನಗಳು ನನಗಾಗೋಲ್ಲ ಅಂತ ಯಾರು ತಿಳಿದಿರ್ತಾನೆ ಅವನು ನನ್ನನ್ನು ಹೊಂತಾನೆ. ಕ್ಷೇತ್ರ ಮತ್ತು ಕ್ಷೇತ್ರಜ್ಞರ ಇವರ ಅಂತರ ಇದನ್ನು ತಿಳ್ಕೊಳ್ಬೇಕು. ಈ ಅಂತರವೇ ಜೀವರಿಗೆ ಬಂಧನ ಬಿಡುಗಡೆಗೆ ಕಾರಣವಾದ ಜ್ಞಾನ.
ಯಾವ ಜ್ಞಾನ? ಚೇತನಾತ್ಮಕ ಮತ್ತು ಅಚೇತನ. ಪರಮಚೇತನನಾದ ಪರಮಾತ್ಮ ಈ ದೇಹದ ಒಳಗಿರುವ ಕ್ಷೇತ್ರಜ್ಞ. ಕ್ಷೇತ್ರ 24 ತತ್ವಗಳಿಂದ ಕೂಡಿರ್ತಕ್ಕಂತಹ ಈ ಶರೀರ, ಈ ಶರೀರದ ಒಳಗಿರುವ ಭಗವಂತ, ಇವರನ್ನ ಬೇರೆ ಬೇರೆಯಾಗಿ ತಿಳಿಯುವವನೇ ಜ್ಞಾನಿ. ಮಣ್ಣು ಮಣ್ಣೊಳಗೆ ಬೆರೆತಂತಹ ಬಂಗಾರವನ್ನು ಬೇರೆ ಬೇರೆಯಾಗಿ ತಿಳಿಯುವವನೇ ಜ್ಞಾನಿ ಹೇಗೋ ಹಾಗೆ ದೇಹದ ಒಳಗೆ ಇಡೀ ಜಗತ್ತಿನ ಒಳಗಿರುವ ತುಂಬಿರುವ ಭಗವಂತನನ್ನು, ವ್ಯಾಪ್ತನಾದ ಭಗವಂತನನ್ನು ಪ್ರತ್ಯೇಕವಾಗಿ ಕಾಣುವ ಯೋಗ್ಯತೆ ಯಾರಿಗಿದೆ ಅವನು ಜ್ಞಾನಿ. ಹಾಗಾಗಿ ಯಾರು ಈ ಭೇದವನ್ನು ತಿಳಿಯೋಲ್ಲ, ನಾನೇ ದೇವರು ಎಲ್ಲ ಅಂತ ಒಂದೇ ಅಂತ ಅಭೇದ ತಿಳ್ಕೊಳ್ತಾನೆ, ಅದು ಪ್ರಕೃತಿ ಮತ್ತು ಮತ್ತು ಬಂಧನಕ್ಕೆ ಕಾರಣ ಆಗತ್ತೆ. ಆದ್ದರಿಂದ ಈ ಕ್ಷೇತ್ರ ಮತ್ತು ಕ್ಷೇತ್ರಜ್ಞರ ಪರಿಚಯವನ್ನು ನಿನಗೆ ಮಾಡಿಕೊಟ್ಟಿದ್ದೇನೆ ಅರ್ಜುನ. ಇದನ್ನು ನೆನಪಲ್ಲಿಟ್ಕೋ. ನೀನು ಮಾಡಬೇಕಾದ ಕರ್ಮಯೋಗಕ್ಕೋಸ್ಕರವಾಗಿ ಎದ್ದು ಯುದ್ಧವನ್ನು ಮಾಡಿ ನನಗೆ ಅರ್ಪಣೆ ಮಾಡು, ನಿನಗೆ ಅನುಗ್ರಹ ಮಾಡ್ತೇನೆ ಅಂತ ಭಗವಂತ ಹೀಗೆ ತಿಳಿಸ್ತಾ ಇದ್ದಾನೆ.